ಉತ್ತರ ಕನ್ನಡದ ಹೊನ್ನಾವರ ತಾಲೂಕಿನ ರೈತರು ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಅಡಿಯಲ್ಲಿ ಸಹಾಯಧನ ಪಡೆದು ತಮ್ಮ ಜಮೀನಿನಲ್ಲಿ ಎರಡು ವೈಯಕ್ತಿಕ ನೀರು ಸಂಗ್ರಹಣಾ ಘಟಕ ಅನುಷ್ಠಾನಗೊಳಿಸಿದ್ದು, ಬಾಕಿ 6 ಹೊಂಡಗಳು ಮುಕ್ತಾಯ ಹಂತ ತಲುಪಿವೆ. ಬೇಸಿಗೆಯಲ್ಲಿ ಈ ಭಾಗದ ರೈತರು ನೀರಿನ ಅಭಾವದಿಂದ ವ್ಯವಸಾಯಕ್ಕೆ ತೊಂದರೆ ಅನುಭವಿಸುತ್ತಿದ್ದ ಕಾರಣ ತೋಟಗಾರಿಕಾ ಇಲಾಖೆ ಹೊಂಡ ನಿರ್ಮಿಸಲು 75,000 ರೂಪಾಯಿ ಸಹಾಯಧನ ನೀಡಿದೆ. ರೈತರು 20 ಮೀಟರ್ ಅಗಲ, 20 ಮೀಟರ್ ಉದ್ದ ಹಾಗೂ 3 ಮೀಟರ್ ಆಳದ ಹೊಂಡಗಳನ್ನು ನಿರ್ಮಿಸಿ ನೀರು ಸಂಗ್ರಹಿಸಿ ಉಪಯೋಗ ಪಡೆಯುತ್ತಿದ್ದಾರೆ.
ರಾಷ್ಟ್ರೀಯ ತೋಟಗಾರಿಕೆ ಮಿಷನ್ ಯೋಜನೆ ಅಡಿಯಲ್ಲಿ ಹೀಗೆ ಒಂದು ಬಾವಿ ಅಂದರೆ 20
ಈ ಕುರಿತು ಡಿಡಿ ನ್ಯೂಸ್ನೊಂದಿಗೆ ರೈತ ಮಂಜುನಾಥ್ ಗೌಡ, ತೋಟಗಾರಿಕಾ ಇಲಾಖೆ ಸೂಚನೆಯಂತೆ ನೀರು ಸಂಗ್ರಹಣಾ ಹೊಂಡ ನಿರ್ಮಿಸಿದ್ದು, ಮುಂದಿನ ದಿನಗಳಲ್ಲಿ ತರಕಾರಿ ಮತ್ತಿತರ ಬೆಳೆ ಬೆಳೆಯಲು ನೆರವಾಗುವ ಭರವಸೆ ಇದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮೀಟ್ರ್ ಒಂದು ಉದ್ದ, 20 ಮೀಟರ್ ಅಗಲದಲ್ಲಿ ಒಂದು ಹೊಂಡ ತೋಡ್ಕೊಂಡು ನೀವು ನೀರನ್ನು ಶೇಖರಣೆ ಮಾಡಿಕೊಂಡು ಬೆಳೆ ಗಿಳೆಗೆ ಬಳಸ್ಕೊಳ್ಬೋದು ಅಂತ ಹೇಳಿದಾಗ ನಾವು ಅದಕ್ಕೆ ಒಪ್ಕೊಂಡು ಅದೇ ರೀತಿ ಮಾಡಿದ್ದೇವೆ. ಈ ಒಂದು ಯೋಜನೆ ಅಡಿಯಿಂದ ನಮಗೆ ಮುಂದೆ ಈ ಕಬ್ಬು ಬೆಳಿಲಿಕ್ಕಾಗಲಿ, ಏನಾದರೂ ತರಕಾರಿ ಬೆಳಿಲಿಕ್ಕಾಗಲಿ, ಭತ್ತ ಮಾಡೋದಕ್ಕಾಗಲಿ ಭಾಳ ಅನುಕೂಲ ಆಗ್ತದೆ.
ನನಗೆ
ರೈತ ಪ್ರಕಾಶ್ ಆಳ್ವ ತಮ್ಮ ಜಮೀನು ಗುಡ್ಡದ ಮೇಲಿದ್ದು ರಾಷ್ಟ್ರೀಯ ಮಿಷನ್ ಯೋಜನೆಯಡಿ ನೀರು ಸಂಗ್ರಹಣಾ ಘಟಕ ನಿರ್ಮಿಸಿದ್ದು, ಭವಿಷ್ಯದಲ್ಲಿ ಉಂಟಾಗುವ ನೀರಿನ ಸಮಸ್ಯೆ ನಿವಾರಣೆಯಾಗಲಿದೆ ಎಂದರು.
ಮೇಲೆ ಇರುವಂಥ ಜಾಗ, ಅಲ್ಲಿ ನಾವು ಸ್ವಲ್ಪ ಕಷ್ಟಪಟ್ಟು ಕೃಷಿಯನ್ನು ಮಾಡಿದ್ದೇವೆ. ಸದ್ಯಕ್ಕೇನೋ ನೀರಿದೆ, ಆದರೆ ಭವಿಷ್ಯದಲ್ಲಿ ನೀರಿಗೆ ಕೊರತೆಯಾಗುವಂಥದ್ದು ಎಲ್ಲರಿಗೂ ಇರೋದರಿಂದ ನೀರು ಕನ್ಸರ್ವ್ ಮಾಡಬೇಕು ಮತ್ತು ಮಳೆ ನೀರು ನಾವು ಶೇಖರಣೆ ಮಾಡಿ ಉಪಯೋಗ ಮಾಡಬೇಕು. ಅದರಿಂದ ನಮಗೂ ಅಲ್ಲದೆ ಬಾಕಿ ಪರಿಸರಕ್ಕೂ ಮತ್ತು ಇತರೆ ಬಳಸೋರಿಗೂ ಅದರಿಂದ ಹೆಲ್ಪ್ ಆಗ್ತದೆ ಅನ್ನೋ ದೃಷ್ಟಿಯಿಂದ.
ತೆಂಗು, ಅಡಿಕೆ, ಬಾಳೆ ಬೆಳೆದೀನಿ.
ರೈತ ಸಂತೋಷ್ ನಾಯ್ಕ ತಾವು ಎರಡು ನೀರು ಸಂಗ್ರಹಣಾ ಘಟಕ ನಿರ್ಮಿಸಿದ್ದು, ಸಂಗ್ರಹವಾಗುವ ನೀರನ್ನು ಕೃಷಿಗೆ ಬಳಸಿಕೊಳ್ಳಲಾಗುತ್ತಿದೆ, ಜೊತೆಗೆ ಮೀನು ಸಾಕಾಣಿಕೆಯನ್ನು ಮಾಡಲಾಗುತ್ತಿದೆ ಎಂದು ಹೇಳಿದರು.
ಏಪ್ರಿಲ್ ಮೇ ಅದರಲ್ಲಿ ನೀರು ಸಾಕಾಗದೆ ಎಲ್ಲ ಸಾಯ್ತಿತ್ತು. ಈಗ ಒಂದು ಒಂದ್ಸಲ ತೋಟಗಾರಿಕೆ ಇಲಾಖೆಗೆ ಹೋದಾಗ ನಮಗೆ ಕೃಷಿ ಹೊಂಡವನ್ನು ನಿರ್ಮಾಣ ಮಾಡಲಿಕ್ಕೆ ಹೇಳಿದರು. ಅದೇ ರೀತಿ ನಾವು 20 ಮೀಟ್ರ್ ಉದ್ದ, ಅಗಲ ಮತ್ತು 3 ಮೀಟರ್ ಆಳದಿಂದ ಹೊಂಡವನ್ನು ನಿರ್ಮಾಣವನ್ನು ಮಾಡಿಕೊಂಡಿದ್ದೀನಿ. ಅದೇ ರೀತಿ ಈಗ ಏಪ್ರಿಲ್ ಮೇನಲ್ಲಿ ಇದೇ ನೀರನ್ನು ನಾವು ತೋಟಕ್ಕೆ ಹಾಕೊಳ್ಳೋಕ್ಕೆ ಅನುಕೂಲವಾಗಿದೆ.
ಈಗ ನಮ್ಮ ಇಲ್ಲಿ ಹೊನ್ನಾವರ ತಾಲೂಕಿನಲ್ಲಿ ರಾಷ್ಟ್ರೀಯ ತೋಟಗಾರಿಕಾ ಮಿಷನ್ ಯೋಜನೆಯಡಿ ವೈಯಕ್ತಿಕ ನೀರು ಸಂಗ್ರಹಣಾ ಘಟಕಗಳ ಒಂದು ಯೋಜನೆಯನ್ನು ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ.
ಹೊನ್ನಾವರ ತೋಟಗಾರಿಕಾ ಇಲಾಖೆ ಹಿರಿಯ ಪ್ರಭಾರಿ ಸಹಾಯಕ ನಿರ್ದೇಶಕ ಸೂರ್ಯಕಾಂತ್ ಒಡೆಯರ್, ಎರಡು ವೈಯಕ್ತಿಕ ನೀರು ಸಂಗ್ರಹಣಾ ಘಟಕ ಪೂರ್ಣಗೊಂಡಿದ್ದು, ಬಾಕಿ ಇರುವ ಹೊಂಡಗಳ ನಿರ್ಮಾಣ ಕಾಮಗಾರಿ ಅಂತಿಮ ಹಂತದಲ್ಲಿದೆ, ಹಣ ಕೂಡ ಶೀಘ್ರ ಬಿಡುಗಡೆಯಾಗಲಿದೆ ಎಂದರು.
ವೈಯಕ್ತಿಕ ನೀರು ಸಂಗ್ರಹಣಾ ಘಟಕ ಅಂದರೆ ಒಂದು 20 ಮೀಟರ್ ಉದ್ದ, 20 ಮೀಟರ್ ಅಗಲ, ಮೈನಸ್ 3 ಮೀಟರ್ ಆಳ, ಇಷ್ಟು ಒಂದು ಅಳತೆ ಇರುವಂತಹ ವೈಯಕ್ತಿಕ ನೀರು ಸಂಗ್ರಹಣಾ ಘಟಕಗಳನ್ನು ನಾವಿಲ್ಲಿ ಅನುಷ್ಠಾನ ಮಾಡ್ತಾ ಇದ್ದೀವಿ.